ಎಷ್ಟು ದಿನ ಶೂಟಿಂಗ್ ನಡೆದಿತ್ತು, ಎಲ್ಲೆಲ್ಲಿ ನಡೆದಿತ್ತು, ಹೇಗಿತ್ತು ಅಂತ?
ನಾವು ಒಂದು ಓವರ್ ಆಲ್ ಒಂದು 75 ದಿವಸ ಶೂಟ್ ಮಾಡಿದ್ದೀವಿ, 75 78 ದಿವಸ. ಬಹುತೇಕ ಶೂಟಿಂಗು ನಮ್ಮದು ಬೆಂಗಳೂರು, ಮಂಗಳೂರು, ಉಡುಪಿ, ಲಂಡನ್. ಇದು ಮೇಜರ್ ಎಪಿಸೋಡ್ ಶೂಟ್ ಮಾಡೋದು. ಇದು ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್ ಈ ಕಥೆ.
ಹೌದು.
ಸೊ ಅಲ್ಲಿ ನಾವು ಟ್ಯಾಗ್ಲೈನ್ ಹಾಕಿದ್ವಿ, ಬೇಸ್ಡ್ ಆನ್ ಇನ್ಸ್ಪೈರ್ಡ್ ಸ್ಟೋರಿ ಅಂತ.
ಹಾಗೆ ಇನ್ಸ್ಪೈರ್ಡ್ ಸ್ಟೋರಿ ಅಂತ ಹೇಳ್ಬಿಟ್ಟು. ಹಾಂ.
ಸೊ ಆ ಕೆಲವೊಂದಷ್ಟು ವಿಚಾರಗಳು ನಮಗೆ ಕಂಡದ್ದು, ಕೇಳಿದ್ದು, ತಿಳಿದಿದ್ದು ಆ್ಯಂಡ್ ಅದು ಎಲ್ಲೆಲ್ಲಿ ಆಯಿತು ಅಂತ ಏನು ಘಟನೆಗಳು ನಡೀತಲ್ಲ, ಅದಕ್ಕೆ ಆದಷ್ಟು ಸಾಧ್ಯವಾದಷ್ಟು ಲೈವ್ ಲೊಕೇಶನ್ಸ್ಗೆ ಹೋಗಿ ಶೂಟ್ ಮಾಡಿದ್ದೀವಿ. ಸೊ ಲಂಡನ್ನು ಕೂಡ ಒಂದು ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ.
ಸೊ ವಸಿಷ್ಠ ಅವರ, ಇನ್ನು ಲವ್ಲಿ ಅಂತ ತಕ್ಷಣ ಪ್ರೀತಿ ಎಷ್ಟಿದೆ ಆ್ಯಕ್ಷನ್ ಅಷ್ಟೇ ಇದೆ. ಸೊ ಹೇಗೆ ಎಷ್ಟು ಆ್ಯಕ್ಷನ್ ಇದೆ, ಫೈಟ್ ಇದೆ, ಮತ್ತೆ ಆ ಟ್ರೈಲರಲ್ಲಿ ನೋಡಿದಾಗ ಹುಲಿ ಕುಣಿತ ನೋಡಿದ್ವಿ. ಸೊ ನೀವೇನಾದರೂ ಟ್ರೈ ಮಾಡಿದ್ರಾ ಗೊತ್ತಿಲ್ಲ, ನಾವು ಟ್ರೈಲರಲ್ಲಿ ಒಂಚೂರು ಚಿಕ್ಕ ಗ್ಲಿಮ್ಸ್ ನೋಡಿದ್ದು.
ಈ ಸಿನಿಮಾದಲ್ಲಿ ನಾನು ಹುಲಿ ಕುಣಿತ ಮಾಡೋದನ್ನ ನೋಡೋಕ್ಕೆ ಸಿಗಲ್ಲ.
ಸೊ ಹಾಗಾಗಿ ಹಾಂ, ಅದೊಂದು ಪಾರ್ಟ್ ಬಂದಿದೆ ಅನ್ಸುತ್ತೆ I think.
ಇದೆ.
ಹಾಂ, ಇದೆ.
ಇದು ಸಿನಿಮಾ ಒಂದಷ್ಟು ಭಾಗ ಮಂಗಳೂರು ನೇಟಿವಿಟಿಲ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಮಂಗಳೂರು ಉಡುಪಿಯ ಸುತ್ತಮುತ್ತಲ ಜಾಗದಲ್ಲಿ ಶೂಟ್ ಆಗಿರೋ ಸಿನಿಮಾ. ಆದ್ದರಿಂದ ಅದು ಖಂಡಿತವಾಗಲೂ ಸಿನಿಮಾದಲ್ಲಿ ಕಾಣಕ್ಕೆ ಸಿಗುತ್ತೆ. ಆ್ಯಂಡ್ ತುಂಬ ಎಲ್ಲವೂ ಸಕಾರಣಕ್ಕೆ, ಅಂದರೆ ಫಾರ್ ಅ ರೀಸನ್. ಅಂದರೆ ಸ್ಕ್ರಿಪ್ಟ್ ಜಿಯೋಗ್ರಫಿಕಲಿ ಶಿಫ್ಟ್ ಆಗುತ್ತೆ ಮ್ಯಾಂಗ್ಳೂರ್ಗೆ, ಅಲ್ಲಿನ ಪ್ಲೇ ಒಂದಷ್ಟಿದೆ. ಸೊ ಈಗ ಒಂದು ಜಾಗದಲ್ಲಿ ಶೂಟ್ ಮಾಡ್ತಿದ್ದೀವಿ. ಈಗ ಹೆಂಗೆ ಅಂದರೆ ಬೆಂಗಳೂರಲ್ಲಿ ಶೂಟ್ ಮಾಡಿದಾಗ ನಿಮಗೆ ಅಟ್ಲೀಸ್ಟ್ ವಿಧಾನಸೌಧ ತೋರಿಸ್ಬೇಕು, ಬೆಂಗಳೂರಲ್ಲೇ ಆಗಿದೆ ಅಂತ
ಹೌದು. ಹ್ಞೂ, ವಿಧಾನಸೌಧ, ಮೆಜೆಸ್ಟಿಕ್, ಒಂದೊಂದು ಪ್ಲೇಸ್ಗಳಿದಾಗ ಬೆಂಗಳೂರು ಅಂತ ಐಡೆಂಟಿಫೈ ಆಗುತ್ತೆ.
ಒಂದು. ಸೊ ಅದು ಅದು ಅದನ್ನ ಅಲ್ಲಿ ಶೂಟ್ ಮಾಡಿದ್ದೀವಿ ಅನ್ನೋದಕ್ಕೆ ನಮಗೆ ಜಸ್ಟಿಫೈ ಮಾಡೋದು ವಿಜುವಲಿ. ಸೊ ಆ ಥರದ್ದು ಒಂದಷ್ಟು ವಿಚಾರಗಳು ಮಂಗಳೂರಿನ ಕಲ್ಚರು ನಮ್ಮ ಸಿನಿಮಾದಲ್ಲಿ ಕಾಣುತ್ತೆ.